ಯಾವುದೋ ಆಂಬುಲೆನ್ಸಲ್ಲಿ ನೋಡಿದೆ ನಾನು, ಯಾರೋ ಡಾಕ್ಟರ್ಗಳದ್ದು ಫೋಟೋ ಇರ್ತೈತೆ ಅಂತ ನೋಡಿದರೆ ಅಲ್ಲಿ ಮಗುನ ಇಟ್ಕೊಂಡಿರೋದು ಆತನೇ, ಅಜ್ಜಿನ ಇಟ್ಕೊಂಡಿರೋದು ಆತನೇ, ಆಂಟಿನ ಇಟ್ಕೊಂಡಿರೋದು ಆತನೇ, ತಾತನ ಇಟ್ಕೊಂಡಿರೋದು ಆತನೇ. ಏನು ಇಂಜೆಕ್ಷನ್ ಗಿಂಜೆಕ್ಷನ್ ಕೊಡ್ತಾ ಇದ್ನಿ, ಇಲ್ಲಿಬ್ಬರು ಡಾಕ್ಟರ್ಗಳ ಮಧ್ಯೆ ಮೂರನೇ ಡಾಕ್ಟರ್ ಎಲ್ಲಿಂದ ಬಂದ ಅಂತ ಹೇಳ್ಬಿಟ್ಟು ನಾನು ಹುಡುಕ್ತಾ ಇದ್ದೆ.
ಅವರು ಮಾತಾಡಲಿ. ಅಂದರೆ ಅಮ್ಮ ಆ್ಯಂಬುಲೆನ್ಸಿಂದ ಅವ್ರಿಗೆ ಭಯ ಬಂದಿದೆ. ಈಗಾಗಲೇ 2000 ಜನ ಅಮ್ಮ ಆ್ಯಂಬುಲೆನ್ಸ್ನ ಹೊಗಳ್ತಾ ಇದ್ದಾರೆ. ಅವ್ರು ಮಾತಾಡಲಿ, ಬೇರೆ ವೇದಿಕೆಯಲ್ಲಿ ಮುಟ್ಟಿ ನೋಡ್ಕೋಬೇಕು, ಹಂಗೆ ಮಾತಾಡ್ತೀನಿ.
ಈಗ ಅದ್ರ ಮೇಲೆ ಫೋಟೋ ಇರುವಂಥದ್ದು ಕೂಡ ವ್ಯಂಗ್ಯ ಮಾಡಿದ್ದಾರೆ.
ನೋಡಪ್ಪ, ನನ್ನ ಆ್ಯಂಬುಲೆನ್ಸು, ನನ್ನ ಫೋಟೋ ಹಾಕ್ಕೊತೀನಿ, ತಪ್ಪೇನಿದೆ? ಅವರು ಒಂದು 20 ಆ್ಯಂಬುಲೆನ್ಸ್ ಬಿಟ್ಟು ಫೋಟೋ ಹಾಕ್ಕೊಳ್ಳೋಕೆ ಹೇಳಿ, ಇಲ್ಲ ಫೋಟೋ ನಾನೇ ಪ್ರಿಂಟ್ ಹಾಕ್ಕೊಡ್ತೀನಿ, ಹಾಕೋ. ಅವರು ಒಂದು 20 ಆ್ಯಂಬುಲೆನ್ಸ್ ಬಿಡೋಕ್ಕೆ ಹೇಳಿ ಅಲ್ವಾ? ನಾನು 10 ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಲ್ಲ, 12 ಲಕ್ಷ ಖರ್ಚು ಮಾಡ್ತೀನಲ್ಲ, ಬಿಡ್ಬೋದಲ್ವಾ? ಹೋಗ್ಲಿ, ನಾನು ದಾನ ಧರ್ಮ ಮಾಡ್ತಿದ್ದೀನಿ, ಅದನ್ನು ಕಾಪಿ ಮಾಡೋಕ್ಕಾಗಬೇಕಲ್ಲ ರೀ. ಧೈರ್ಯ ಬೇಕಾಗಿರೋದು ದುಡ್ಡು ಸಂಪಾದನೆ ಮಾಡೋಕ್ಕಲ್ಲ, ಖರ್ಚು ಮಾಡೋಕ್ಕೆ. ನನಗೆ ಖರ್ಚು ಮಾಡೋ ದಮ್ಮಿದೆ. ಅವ್ರ ಹತ್ರ ದುಡ್ಡಿರ್ಬೋದು, ಖರ್ಚು ಮಾಡಲ್ಲ. ನಾನು ಅಪ್ಸೇಷನ ಖರ್ಚು ఇది నేను అది వాళ్ళు.
ಪ್ರದೀಪ್ ಈಶ್ವರ್ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ.
ఏమన్నా
ಪ್ರದೀಪ್ ಈಶ್ವರ್ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ಚಿಕ್ಕಬಳ್ಳಾಪುರ ಬಂದಾಗೆಲ್ಲ ಮಾತಾಡ್ತಾರೆ.
ನನಗೂ ಅದೇ ಬೇಕು. ನನ್ನನ್ನು ಸ್ಟೇಟ್ ಲೀಡರ್ ಮಾಡಬೇಕು ಅಂತ BJP ಅವರು ಪ್ರಯತ್ನ ಪಡ್ತಿದ್ರೆ ನಾನು ಯಾಕೆ ಬೇಡ ಅನ್ಲಿ? ಶೇಂಡ್ರಪ್ಪ, ಬಿರಿನ್ ಶೇಂಡ.